reliance jio ತನ್ನ ಗ್ರಾಹಕರಿಗಾಗಿ jio group talk ಹೆಸರಿನಲ್ಲಿ ಹೊಸ ಆಪ್ ಒಂದನ್ನ ಬಿಡುಗಡೆ ಮಾಡಿದೆ. ಇದರಲ್ಲಿ ಗುಂಪಿನ ಮೂಲಕ ನಿಮ್ಮ ಸ್ನೇಹಿತರೊಂದಿಗೆ ಕರೆ ಮಾಡಿ ಮಾತನಾಡಬಹುದು. ಈ ಆಯ್ಕೆಯನ್ನ ನೀಡಲಾಗಿದ್ದು, ಗ್ರಾಹಕರಿಗೆ ಹೊಸ ಫೀಚರ್ಗಳನ್ನ ಕೂಡ ನೀಡಿದೆ. Jio group talk app Android ಸ್ಮಾರ್ಟ್ಫೋನ್ಗಳಿಗೆ ಹೊಂದಿಕೊಂಡು ಕಾರ್ಯನಿರ್ವಹಿಸುತ್ತದೆ. ಆಪ್ ಬಳಕೆದಾರರು ಗುಂಪಿನ ಮೂಲಕ ಕರೆ ಮಾಡಿ ಮಾತಾಡುವ ವಾಲೆಟ್ ಅವಕಾಶವನ್ನ ಕಲ್ಪಿಸಲಾಗಿದೆ. ಈ ಗೂಗಲ್ ಪ್ಲೇ ಸ್ಟೋರ್ನಲ್ಲಿ Jio group talk app trial version ಲಭ್ಯ ಇದೆ. jio group talk app ನಲ್ಲಿ 10 ಜನರು ಒಟ್ಟಿಗೆ ಮಾತನಾಡಬಹುದಾಗಿದೆ. HD conference ಕರೆ ಮಾಡಲು ಸಪೋರ್ಟ್ ಮಾಡುತ್ತದೆ. ಮುಂಬರುವ ದಿನಗಳಲ್ಲಿ ಲೆಕ್ಚರ್ ಮೋಡ್, ಮ್ಯೂಟಿಂಗ್ ಪಾರ್ಟಿಸಿಪೇಷನ್ ಬರಲಿದೆ ಎಂದು ಕಂಪನಿ ತಿಳಿಸಿದೆ. ಆಪ್ನಲ್ಲಿ ರಿಯಲ್ ಟೈಮ್ ಕಾನ್ಫರೆನ್ಸ್ ಸೆಟಪ್ ಆಯ್ಕೆಯನ್ನು ನೀಡಲಾಗಿದೆ. ಇನ್ನು ಲೆಕ್ಚರ್ ಮೋಡ್ ಮತ್ತು ಚಂದಾದಾರರ ಕರೆಗಳನ್ನು ಮ್ಯೂಟ್ ಮಾಡಬಹುದಾಗಿದೆ. reliance jio ಬಳಕೆಯ ಗ್ರಾಹಕರು ಪ್ಲೇ ಸ್ಟೋರ್ ಮೂಲಕ ಗ್ರೂಪ್ ಟಾಕ್ ಆಪ್ ಡೌನ್ಲೋಡ್ ಮಾಡಿಕೊಳ್ಳಬಹುದಾಗಿದ್ದು, ನಿಮ್ಮ ಮೊಬೈಲ್ ನಂಬರ್ ಮತ್ತು OTP number ಕಳಿಸಿ ಆಪ್ ಬಳಸಬಹುದಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Yoyo TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.